ನಾವು ಸರ್ಕಾರಕ್ಕೆ ಒತ್ತಾಯಪಡಿಸೋದು, ಇನ್ನು ಮುಂದೆ ಯಾವುದೇ ರಾಷ್ಟ್ರೀಯ ಹಬ್ಬ ಇರಲಿ, ಯಾರೇ ಮರಣ ಹೊಂದಲಿ, ಆ ದಿನ ರಜವನ್ನು ಘೋಷಣೆ ಮಾಡಿಕೂಡ್ದು ಅಂತ ನಮ್ಮ ಅಭಿಪ್ರಾಯ. ಮೊನ್ನೆ ಬಂತಲ್ಲ ಯಾವುದು ಗಣರಾಜ್ಯೋತ್ಸವ, ಎಷ್ಟು ಶಪಿಸಿದರೆ ಸರ್ಕಾರಿ ನೌಕರರು ಶಿಕ್ಷಕರು ಅಂದರೆ ಹಾಳಾದ್ದು ಭಾನುವಾರ ದಿವಸ ಬರಬೇಕೆ ಅಂತ. ಹೌದಲ್ಲ ಹೇಳಿ? ಸೋಮವಾರ ಬಂದಿದ್ರೆ ಇನ್ನೊಂದು ರಜೆ ಸಿಗ್ತಾ ಇತ್ತು. ಈ ರಜಾ ಇದ್ದಾಗ ಬಂದರೆ ಶಪಿಸ್ತಾರೆ, ರಜಾ ಇಲ್ಲದೆ ಬಂದರೆ ಭಾಳ ಖುಷಿ ಪಡ್ತಾರೆ. ಯಾರಾದರೂ ಸತ್ತಾಗ ಆಗಲಿ, ಗಾಂಧೀಜಿ ಆಗಲಿ ಯಾರೇ ಆಗಲಿ, ಅವ್ರ ಬಗ್ಗೆ ಅವ್ರಿಗೆ ಏನಾದರೂ ಇರುತ್ತಾ? ಏನು ಯಾರು ಅಳ್ತಾರ? ಸಿನಿಮಾ ನೋಡೋಕೆ ಹೋಗಿರ್ತಾರೆ, ಹೌದಾ ಇಲ್ಲ? ನಾವು ಬಯಸೋದೇನು ಅಂದರೆ, ಅದು ಗಣರಾಜ್ಯೋತ್ಸವ ಆಗಲಿ, ಸ್ವಾತಂತ್ರ್ಯೋತ್ಸವ ಆಗಲಿ, ಅಥವಾ ಯಾರೇ ಮರಣ ಹೊಂದಲಿ, ಅದ್ರ ಬಗ್ಗೆ ಧ್ವಜಾರೋಹಣ ಮಾಡಿ ಮಕ್ಕಳನ್ನು ತರಗತಿಯಲ್ಲಿ ಕೂರಿಸ್ಕೊಂಡು ಅವತ್ತಿನ ದಿನದ ಮಹತ್ವ ಏನು ಅನ್ನೋದನ್ನು ಪಾಠ ಮಾಡಬೇಕು. ಮಕ್ಕಳಿಗೆ ಗೊತ್ತಾಗಬೇಕು ನಮ್ಮ ದೇಶಕ್ಕೆ ಹೇಗೆ ಸ್ವಾತಂತ್ರ್ಯ ಬಂತು, ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಜನರ ಭಾವನೆಗಳು ಹೆಂಗಿದ್ದು, ಯಾರ್ಯಾರು ದುಡಿದ್ರು ಸ್ವಾತಂತ್ರ್ಯ ದೊರಕಿಸ್ಕೊಡ್ಲಿಕ್ಕೆ, ಅವರ ತ್ಯಾಗ ಬಲಿದಾನ ಏನು. ಸಿನಿಮಾ ತೋರಿಸ್ರಿ, ಗಾಂಧೀಜಿ ಸಿನಿಮಾ ತೋರಿಸ್ರಿ, ಇನ್ಯಾರ್ದಾರ ಸಿನಿಮಾ ತೋರಿಸ್ರಿ. ಅವರೆಲ್ಲರ ಬಲಿದಾನದಿಂದ ಸ್ವಾತಂತ್ರ್ಯ ಸಿಕ್ಕಿದ್ದನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಖಂಡಿತ ರಜಾ ಘೋಷಣೆ ಮಾಡಬಾರದು ಅಂತ ನಾವು ಆಗ್ರಹಪೂರ್ವಕ ಹೇಳಕ್ಕೆ ಬಯಸ್ತೀವಿ. ನೀವು ಸಹ ಮಕ್ಕಳಿಗೆ ಓದಲಿ ಅಂತ ಕಳಿಸ್ತೀರಲ್ವಾ? ನೀವೇನು ಬಂದು ಇಲ್ಲಿ ಬೇಸಾಯ ಮಾಡು ಅಂತ ಹೇಳಲ್ಲ. ನಿಮ್ಮಲ್ಲಿ ಒಂದು ತಾರತಮ್ಯ ಇದೆ. ಓದೋ ಮಕ್ಕಳಿಗೆ ನೀವು ಲಾಡು ಉಂಡೆ ಮಾಡಿ ಕಳಿಸ್ತೀರಿ ಸ್ಕೂಲಿಗೆ ಹೋಗುವಾಗ, ಇಲ್ಲಿ ಮನೆಗಿರುವ ಮಗನಿಗೆ ಬರೀ ಮುದ್ದೆ ಹಾಕ್ತೀರಿ ನೀವು. ನಿಜವ ಸುಳ್ಳು? ನಿಮ್ಮಲ್ಲೂ ಒಂದು ದೋಷ ಇದೆ. ಓದೋ ಮಗನನ್ನು ನೀವು ಪ್ರೀತಿ ಮಾಡ್ದಂಗೆ ಬೇಸಾಯ ಮಾಡೋ ಹುಡುಗನ್ನ ಪ್ರೀತಿ ಮಾಡಲ್ಲ, ಹೆಣ್ಣು ಕೊಡಲ್ಲ ನೀವು. ನಿಜ ಅಲ್ಲ? ಇನ್ನು ಮುಂದೆ ಇನ್ನು ಮುಂದೆ ಒಂದು ಕಾಲ ಬರುತ್ತೆ, ಇಲ್ಲೇ ಭರಮಸಾಗರದ ಸುತ್ತಮುತ್ತ ಹಳ್ಳಿಗಳಲ್ಲಿ ಕಾಲ ಬರುತ್ತೆ, ಯಾರಿಗೆ ಒಂದು ಐದು ಎಕರೆ ಅಡಿಕೆ ತೋಟ ಇದೋ ಅವನಿಗೇ ಹೆಣ್ಣು ಕೊಡಬೇಕು ಅನ್ನೋ ಕಾಲ ಬಂದೇ ಬರುತ್ತೆ.
ಈಗ ಅಮೇರಿಕದಾಗಿರೋರು ಟ್ರಂಪ್ ಬಂದ ಮೇಲೆ ಎಷ್ಟು ಜನ ಹೇಗೆ ವಾಪಸ್ ಬರ್ತಾರೋ ಏನೋ ನಮ್ಮ ದೇಶಕ್ಕೆ ಗೊತ್ತಿಲ್ಲ. ನೀವೇ ರಾಜರು, ನೀವು ಸಿ ಎಲ್ ಹಾಕ್ಬೇಕಾಗಿಲ್ಲ, ಎಲ್ ಹಾಕ್ಬೇಕಾಗಿಲ್ಲ, ಪರ್ಮಿಷನ್ ತಗೊಳಕ ತಗೊಳ್ಬೇಕಾಗಿಲ್ಲ, ರಜಾ ಸ್ಯಾಂಕ್ಷನ್ ಮಾಡಿಸ್ಕೊಳ್ಬೇಕಾಗಿಲ್ಲ. ನೀವೇ ಯಾವಾಗ ಬೇಕೋ ರಜಾ ತಗೋಬೋದು. ಆ ಸ್ವಾತಂತ್ರ್ಯ ನಿಮಗಿದೆ. ನೌಕರಿ ಮಕ್ಕಳು ಮಾಡೋಕೆ ಮಾಡೋರಿಗಿದೆಯಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.